ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಕ್ಟೋಬರ್ ಇಪ್ಪತ್ತೆರಡರಿಂದ ನಮಗೆ ಕಾರ್ತಿಕ ಮಾಸ ಶುರುವಾಗುತ್ತೆ. ಕಾರ್ತೀಕ ಮಾಸದಲ್ಲಿ ಬರುವ ಪ್ರಮುಖವಾದ ಹಬ್ಬ ಅಂತ ಹೇಳಿದ್ರೆ ತುಳಸಿ ಪೂಜೆ. ಕಾರ್ತೀಕ ಮಾಸದ ಹನ್ನೆರಡನೇ ದಿನ ನಮಗೆ ತುಳಸಿ ಪೂಜೆ ಬರ್ತಾ ಇದೆ. ಉತ್ಥಾನ ದ್ವಾದಶಿ ದಿನ ಈ ತುಳಸಿ ಪೂಜೆಯನ್ನು ನೆರವೇರಿಸ್ತೀವಿ. ಈ ವರ್ಷ ನ ನವೆಂಬರ್ ಎರಡನೇ ತಾರೀಕು ಉತ್ಥಾನ ದ್ವಾದಶಿ ಬರ್ತಾ ಇದೆ. ಈ ದಿನ ತುಳಸಿ ದೇವಿಗೆ ವಿಷ್ಣುವಿಗೆ ಮದುವೆಯಾದ ದಿನ. ತುಳಸಿ ಪೂಜೆಯನ್ನು ಈ ದಿನ ನೆರವೇರಿಸಿದ್ರೆ ವಿವಾಹಿತ ಮಹಿಳೆಯರಿಗೆ ಅವರ ದಾಂಪತ್ಯ ಜೀವನ ಸುಖಮಯವಾಗಿ ಇರುತ್ತೆ. ಮನೆಯ ಯಜಮಾನರ ಆಯುಸ್ಸು ಆರೋಗ್ಯ ವೃದ್ಧಿಯಾಗುತ್ತೆ. ಮನೆಯಲ್ಲಿ ಸಂಪತ್ತು ಅನ್ನೋದು ವೃದ್ಧಿಯಾಗುತ್ತೆ. ಜೊತೆಗೆ ತುಳಸಿ ದೇವಿ ಮನೆಯನ್ನು ಸಂರಕ್ಷಣೆ ಮಾಡ್ತಾಳೆ ಅಂತ ನಂಬಿಕೆನೂ ಸಹ ಇದೆ. ಮನೆಯಲ್ಲಿರುವ ನೆಗೆಟಿವ್ಸ್ ಎಲ್ಲ ತೊಲಗಿ ಹೋಗಿ ಮನೆ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತೆ ಅಂತ ನಂಬಿಕೆ ಇದೆ. ಇನ್ನು ಈ ವರ್ಷ ನವೆಂಬರ್ ಎರಡನೇ ತಾರೀಕು ನಮಗೆ ಉತ್ಥಾನ ದ್ವಾದಶಿ ಬರ್ತಾ ಇದೆ. ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ಪೂಜೆ, ತುಳಸಿ ವಿವಾಹವನ್ನು ನೆರವೇರಿಸಬೇಕು. ಇನ್ನು ಮಗ್ ಮದುವೆ ಆಗದೇ ಇರುವಂಥ ಕನ್ಯೆಯರು ಸಹ ಈ ತುಳಸಿ ಪೂಜೆಯನ್ನು ನೆರವೇರಿಸೋದ್ರಿಂದ ಉತ್ತಮ ವರದ ಪ್ರಾಪ್ತಿಯಾಗತ್ತೆ ಅಂತಲೂ ಸಹ ಹೇಳ್ಬೋದು. ಇನ್ನು ನಾಲ್ಕು ತಿಂಗಳು ಯೋಗ ನಿದ್ರೆಯಲ್ಲಿದ್ದ ವಿಷ್ಣುವು ಎಚ್ಚರಗೊಂಡ ದಿನ ಇದು. ಈ ದಿನ ವಿಷ್ಣುವಿಗೆ ತುಳಸಿಗೆ ಮದುವೆ ಮಾಡಿಸುವಂಥ ಒಂದು ಆಚರಣೆಯನ್ನು ನಾವು ತುಳಸಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಈ ದಿನವನ್ನು ಕಿರು ದೀಪಾವಳಿ ಅಥವಾ ಚಿಕ್ಕ ದೀಪಾವಳಿ ಅಂತಲೂ ಕರಿತೀವಿ. ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿಗೆ ವಿಷ್ಣುವಿಗೆ ಪೂಜೆಯನ್ನು ನೆರವೇರಿಸಿ ಸಂಜೆ ವೇಳೆಗೆ ಒಂದು ಪಟಾಕಿಗಳನ್ನು ಸಹ ಅಂಟಿಸ್ತಾರೆ. ಉತ್ಥಾನ ದ್ವಾದಶಿ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹವನ್ನು ಹೇಗೆ ಮಾಡೋದು ಸರಳವಾಗಿ ಅನ್ನೋದನ್ನ ನೋಡೋಣ. ಈ ವರ್ಷ ನಮಗೆ ನವೆಂಬರ್ ಎರಡನೇ ತಾರೀಕು ಬೆಳಿಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ನವೆಂಬರ್ ಮೂರನೇ ತಾರೀಕು ಬೆಳಿಗ್ಗೆ ಐದು ಗಂಟೆ ಏಳು ನಿಮಿಷದವರೆಗೆ ಉತ್ಥಾನ ದ್ವಾದಶಿಯ ತಿಥಿ ಇರುತ್ತೆ. ನಾವು ಈ ಪೂಜೆಯನ್ನು ಗೋಧೂಳಿ ಸಮಯದಲ್ಲೇ ಮಾಡಬೇಕಾದ್ರಿಂದ ನವೆಂಬರ್ ಎರಡನೇ ತಾರೀಕು ಸಂಜೆ ಐದೂವರೆ ನಂತರ ತುಳಸಿ ಪೂಜೆ, ತುಳಸಿ ವಿವಾಹವನ್ನು ನೆರವೇರಿಸಬೇಕು. ಮನೆಯಲ್ಲಿ ತುಳಸಿ ಕಟ್ಟೆ, ತುಳಸಿ ಗಿಡ ಇದ್ದರೆ ಅದನ್ನೆಲ್ಲ ನಾವು ಮೊದಲು ಶುದ್ಧಿ ಮಾಡ್ಕೋಬೇಕು. ಅಥವಾ ಒಂದು ತುಳಸಿದು ಪಾಟ್ ಇತ್ತು ಅಂತ ಹೇಳಿದ್ರೆ ತುಳಸಿ ಪಾಟನ್ನು ಸಹ ನೀವು ಶುದ್ಧಿ ಮಾಡಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಗಂಧಗಳನ್ನು ಇಟ್ಟು ಅಲಂಕಾರ ಮಾಡಿ ದೇವ್ರ ಮನೆಯಲ್ಲಿ ತಂದಿಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ದೇವ್ರ ಮನೆ ಹೊರಗಡೆಯಲ್ಲಿ ಇಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ದೊಡ್ಡದಾಗಿ ತುಳಸಿ ಕಟ್ಟೆ ಇತ್ತು ಅಂತ ಹೇಳಿದ್ರೆ ತುಳಸಿ ಕಟ್ಟೆ ಇರುವ ಜಾಗದಲ್ಲೇ ನೀವು ಈ ಒಂದು ಪೂಜೆಯನ್ನು ಸಲ್ಲಿಸ್ಬೋದು. ಪೂಜೆಯ ದಿನ ನೀವು ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೋಬೇಕು. ನಂತರ ಸಂಜೆ ಪೂಜಾ ಸಮಯದಲ್ಲಿ ತುಳಸಿ ಕಟ್ಟೆಯೆಲ್ಲ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನೆಲ್ಲ ಹಾಕಿ ತುಳಸಿ ಕಟ್ಟೆಯನ್ನು ಸಿಂಗಾರ ಮಾಡ್ಕೋಬೋದು. ಇನ್ನು ವಿಷ್ಣುವಿನ ಸ್ವರೂಪವಾಗಿ ತುಳಸಿ ಕಟ್ಟೆ ಪಕ್ಕದಲ್ಲಿ ಕೃಷ್ಣನ ವಿಗ್ರಹವನ್ನು ಅಥವಾ ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ನೆರವೇರಿಸ್ಬೋದು. ಅಥವಾ ವಿಷ್ಣುವಿನ ಸಾಲಿಗ್ರಾಮ ಇದ್ದರೆ ಇಡ್ಬೋದು. ವಿಷ್ಣುವಿನ ವಿಗ್ರಹ ಇದ್ರೂ ಸಹ ತುಳಸಿ ಕಟ್ಟೆ ಪಕ್ಕದಲ್ಲಿ ಇಡ್ಬೋದು. ಅಥವಾ ಇನ್ನೊಂದು ಬೆಟ್ಟದ ನೆಲ್ಲಿಕಾಯಿ ಟೊಂಗೆ, ಅದು ವಿಷ್ಣುವಿನ ಸ್ವರೂಪವಾಗಿ ನಾವು ನೋಡ್ತೀವಿ. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿಯ ಟೊಂಗೆ ಸಿಗುತ್ತೆ ಈ ದಿನಗಳಲ್ಲಿ ಹೊರಗಡೆ ಮಾರ್ಕೆಟ್ನಲ್ಲಿ. ಅದನ್ನು ತಂದು ತುಳಸಿ ಗಿಡದ ಪಕ್ಕದಲ್ಲಿ ಅದನ್ನು ನೆಟ್ಟು ಎರಡಕ್ಕೂ ಸೇರಿಸಿ ಕೆಂಪು ದಾರವನ್ನು ಕಟ್ಟಬೇಕು.
ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ತುಳಸಿ ಕಟ್ಟೆ ಮುಂದೆ ನೀವು ರಂಗೋಲಿಗಳನ್ನು ಹಾಕಿ ಅಲಂಕಾರ ಮಾಡ್ಕೋಬೋದು. ಇನ್ನು ತುಳಸಿ ಗಿಡದ ಸುತ್ತಲೂ ಮಣ್ಣಿನ ಹಣತೆಗಳನ್ನು ಇಟ್ಟು ಪೂಜಾ ಸಮಯದಲ್ಲಿ ಅದನ್ನು ಬೆಳಗಿಸ್ಕೋಬೋದು. ನೈವೇದ್ಯಕ್ಕೆ ಅವಲಕ್ಕಿ ಬೆಲ್ಲದಿಂದ ಮಾಡಿರುವಂಥ ಸಿಹಿ ತಿಂಡಿ ಮಾಡಿ ಇಟ್ಟರೆ ತುಂಬಾ ವಿಶೇಷ. ಅಥವಾ ನಿಮಗೆ ಸಾಧ್ಯವಾಗುವಂಥ ಸಿಹಿ ತಿಂಡಿಗಳು ಅಥವಾ ವೀಳ್ಯದೆಲೆ, ಅಡಿಕೆ, ಬಗೆ ಬಗೆಯ ಹಣ್ಣುಗಳನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು. ಮಾಡಿಟ್ಟಿರುವಂಥ ನೈವೇದ್ಯವನ್ನು ತುಳಸಿ ಕಟ್ಟೆ ಮುಂದೆ ಇಟ್ಟು ಎರಡೂ ಕಡೆ ದೀಪಗಳನ್ನು ಇಟ್ಟು ದೀಪಗಳನ್ನು ಬೆಳಗಿಸ್ಕೊಂಡು ತುಳಸಿ ಕಟ್ಟೆಯ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಕೊಂಡು ತುಳಸಿ ದೇವಿಯ ಅಷ್ಟೋತ್ತರ ಸ್ತೋತ್ರಗಳನ್ನು ಕುಂಕುಮಾರ್ಚನೆ ಮಾಡ್ತಾ ಪಠಿಸ್ಕೋಬೇಕು. ಕೃಷ್ಣನ ಅಷ್ಟೋತ್ರವನ್ನು ಪಠಿಸ್ಬೋದು, ವಿಷ್ಣುವಿನ ಅಷ್ಟೋತ್ರವನ್ನು ಇಲ್ಲಿ ನೀವು ಪಠಿಸ್ಕೋಬೋದು. ಸ್ತೋತ್ರ ಮಂತ್ರಗಳನ್ನೆಲ್ಲ ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ಮಾಡಿರುವಂಥ ನೈವೇದ್ಯವನ್ನು ತಾಯಿಗೆ ಸಲ್ಲಿಸಬೇಕು. ಇನ್ನು ಈ ದಿನ ಬೆಟ್ಟದ ನೆಲ್ಲಿಕಾಯಿಯ ಆರತಿಯನ್ನು ತಾಯಿಗೆ ಮಾಡೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಎರಡು, ಐದು, ಏಳು, ಒಂಬತ್ತು ಬೆಟ್ಟದ ನೆಲ್ಲಿಕಾಯಿ ನಿಮಗೆ ಸಾಧ್ಯವಾದಷ್ಟು ತಂದು ಅದರ ಮೇಲೆ ಒಂದು ಬೆಟ್ಟದ ನೆಲ್ಲಿಕಾಯಿ ಮೇಲೆ ಸ್ವಲ್ಪ ಜಾಗವನ್ನು ಮಾಡಿಕೊಂಡು ಒಂದು ಹೂವಿನ ಬತ್ತಿಯನ್ನು ತಗೊಂಡು ಅದನ್ನು ತುಪ್ಪದಲ್ಲಿ ಅದ್ದಿ ಬೆಟ್ಟದ ನೆಲ್ಲಿಕಾಯಿ ಮೇಲೆ ಇಟ್ಟು ತಾಯಿಗೆ ಆರತಿಯನ್ನು ಬೆಳಗಿದ್ರೆ ತುಂಬಾ ವಿಶೇಷ. ಈ ದಿನ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ತಪ್ಪದೇ ಮಾಡಿ. ಈ ದಿನಗಳಲ್ಲಿ ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೆ ನಿಮಗೆ ಹೊರಗಡೆ ಮಾರ್ಕೆಟ್ನಲ್ಲಿ. ಈ ರೀತಿ ನೀವು ತುಳಸಿ ದೇವಿಯ ಪೂಜೆ ವಿವಾಹವನ್ನು ನೆರವೇರಿಸ್ಬೋದು. ಪೂಜೆ ಆದ ನಂತರ ಸಂಜೆ ಮುತ್ತೈದರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟರು ತುಂಬಾ ವಿಶೇಷವಾದ ಫಲಗಳನ್ನು ಪಡಿಬೋದು. ಮಹಿಳೆಯರು, ಮುತ್ತೈದೆಯರು ತಪ್ಪದೇ ಈ ಪೂಜೆಯನ್ನು ಸಲ್ಲಿಸಿದ್ರೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಉಂಟಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.